Kolar Chikkaballapur ಸಹಕಾರ ಹಾಲು ಉತ್ಪಾದಕರ ಒಕ್ಕೂಟವನ್ನ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟಗಳಾಗಿ ವಿಭಜನೆಗೆ ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿದ್ದಾರೆ ಎಂದು ಕೋಚಿಮುಲ್ ಅಧ್ಯಕ್ಷ ನಂಜೇಗೌಡ ತಿಳಿಸಿದರು. ಬಾಗೇಪಲ್ಲಿ ಹೊರವಲಯದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ನಡೆದ ಕೋಚಿಮುಲ್ ಸರ್ವ ಸದಸ್ಯರ ಸಭೆಯಲ್ಲಿ ಅವರು ಮಾತನಾಡಿದರು. ಈ ಹಿಂದಿನ ಸರ್ಕಾರ ಕೋಚಿಮುಲ್ ವಿಭಜಿಸಿತ, ಆದರೆ ಸರಿಯಾದ ರೀತಿಯಲ್ಲಿ ವಿಭಜನೆ ಮಾಡದ ಹಿನ್ನೆಲೆ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ. ಹಾಗಾಗಿ ನ್ಯಾಯಾಲಯದ ಸೂಚನೆಯಂತೆ ಸರ್ವ ಸದಸ್ಯರ ಸಭೆ ಕರೆಯಲಾಗಿದ್ದು, ಎಲ್ಲರೂ ಸರ್ವಾನುಮತದಿಂದ ವಿಭಜನೆಗೆ ಒಪ್ಪಿಗೆ ಸೂಚಿಸಿದ್ದಾರೆ ಎಂದರು. ಆಡಳಿತ ಮಂಡಳಿ ಅಧಿಕಾರಾವಧಿಯಲ್ಲಿ ಸುಮಾರು 220 ಕೋಟಿ ಅನುದಾನದಲ್ಲಿ ಎಂವಿ ಕೃಷ್ಣಪ್ಪ ಹೆಸರಲ್ಲಿ ಮೆಗಾ ಡೇರಿ ಸ್ಥಾಪಿಸಲಾಗುತ್ತಿದೆ. ಸುಮಾರು 65 ಕೋಟಿ ವೆಚ್ಚದಲ್ಲಿ ಚಿಂತಾಮಣಿಯಲ್ಲಿ ಐಸ್ ಕ್ರೀಂ ಘಟಕದ ಕಾಮಗಾರಿ ಆರಂಭವಾಗಿದೆ. ಒಕ್ಕೂಟದಿಂದ ತಿಂಗಳಿಗೆ 2 ಕೋಟಿ ವಿದ್ಯುತ್ ಬಿಲ್ ಪಾವತಿ ಮಾಡುತ್ತಿದ್ದು, ಅದನ್ನ ಉಳಿಸಲು ಸೋಲಾರ್ ಪ್ಲಾಂಟ್ ಸ್ಥಾಪಿಸಲಾಗಿದೆ. ಕೆಲವೇ ತಿಂಗಳಲ್ಲಿ 12 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತದೆ. ಚಿಕ್ಕಬಳ್ಳಾಪುರದಲ್ಲಿ 130 ಕೋಟಿ ವೆಚ್ಚದಲ್ಲಿ ಹಾಲಿನ ಪ್ಯಾಕಿಂಗ್ ಘಟಕ ಮಾಡಲಾಗುತ್ತಿದೆ ಎಂದು ನಂಜೇಗೌಡರವರು ತಿಳಿಸಿದರು.
ಇಲ್ಲ, ಮಾಡಿರೋದು ಸರಿಯಿಲ್ಲ ಅಂತೇಳಿ ಹಿಂದಿನ ಸರ್ಕಾರ ಅವಧಿಯಲ್ಲಿ ಮಾಡಿದನ್ನ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟಲ್ಲಿ ಅದಕ್ಕೆ ವಿಭಜನೆಗೆ ತಡೆಯಾಜ್ಞೆ ಕೊಟ್ಟಿತ್ತು. ಮತ್ತೆ ಆಡಳಿತ ಮಂಡಳಿ, ನಮ್ಮ ಎರಡೂ ಜಿಲ್ಲೆಯ ಆಡಳಿತ ಮಂಡಳಿ ಅವರ ಅಧಿಕಾರಕ್ಕೆ ಸರಿಯಾದ ರೀತಿ ಪವರ್ ಕೊಡದೆ ಹಿಂದಿನ ಸರ್ಕಾರ ಮತ್ತೆ ಕೋರ್ಟ್ ಮೆಟ್ಲಿಗೆ ಹೋಗಿದ್ದ ಕಾರಣದಿಂದ ಅದು ಹಂಗೆ ಪೆಂಡಿಂಗ್ ಉಟ್ಕೊಂಡಿತ್ತು. ಮತ್ತೆ ಸರ್ಕಾರ ಬದಲಾವಣೆ ಆದಮೇಲೆ ಆ ಕೋರ್ಟಲ್ಲಿದ್ದಂಥದನ್ನ ಸರ್ಕಾರ ವಾಪಸ್ ತಗೊಂಡು ವಿಭಜನೆ ಮಾಡೋ ರೀತಿಯಲ್ಲಿ ಮಾಡಿರ್ಲಿಲ್ಲ. ಅದರಿಂದ ಕೋರ್ಟ್ ಮೆಟ್ಲು ಹೋಗಿದೆ. ಅದನ್ನ ಮಾಡ್ತೀವಿ. ಆಡಳಿತ ಮಂಡಳಿಗೆ ಮತ್ತೆ ಹಾಲು ಉತ್ಪಾದಕರ ಪರವಾಗಿ ಆಡಳಿತ ಕೊಡಬೇಕಾದ್ರೆ ಕೋರ್ಟ್ ಮುಂದೆ ಕ್ಲಿಯರ್ ಮಾಡಿಕೊಟ್ಟಿದ್ದಿಂದ ಸರ್ಕಾರ ನಮಗೆ ಸಿಕ್ಕಂತ ಸುಮಾರು ಒಂದು ವರ್ಷ ಅವಧಿಯಲ್ಲಿ ಇತಿಹಾಸ ಪುಟದಲ್ಲಿ ಶಾಶ್ವತ ಉಳ್ಕೊಂಡಂತ ಯೋಜನೆಗಳನ್ನ ತಗೊಂಡಿದ್ವಿ. ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೊದಲು ಮೆಗಾ ಡೈರಿ ಅಂತ ಏನು ಮಾಡಿದ್ವಿ, ಅದಾದ್ಮೇಲೆ ಕೋಲಾರಲ್ಲಿ ಸುಮಾರು 37-38 ವರ್ಷ ಬೆಂಗಳೂರಿಂದ ವಿಭಜನೆ ಆದಮೇಲೆ ಅಲ್ಲಿ ಡೈರಿ, ಹೊಸ ಡೈರಿ ಮಾಡೋದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಇವತ್ತು ಸುಮಾರು 220 ಕೋಟಿಯಲ್ಲಿ ಸರ್ಕಾರ ನಮ್ಮ ಆಡಳಿತ ಮಂಡಳಿಗೆ ಅಧಿಕಾರ ಕೊಡಿಸಿದಾದ ಮೇಲೆ 220 ಕೋಟಿಯಲ್ಲಿ ಒಂದು ಎಂ.ಇ. ಕೃಷ್ಣಪ್ಪರ ಹೆಸರಲ್ಲಿ MK golden ಡೈರಿಯನ್ನು ಪ್ರಾರಂಭ ಮಾಡಿ ಸುಮಾರು 40% ಕೆಲಸ ಬಂದಿದೆ.
ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಮಾತನಾಡಿ, ಈಗಿನ ಆಡಳಿತ ಮಂಡಳಿ ಅಧಿಕಾರ ವಿಸ್ತರಣೆಗಾಗಿ ವಿಭಜನೆ ಎಂದು ಹೇಳುತ್ತಿದ್ದಾರೆ. ಮೇ 12ಕ್ಕೆ ಇವರ ಅಧಿಕಾರಾವಧಿ ಮುಗಿದಿದ್ದು, ಯಾವುದೇ ತೀರ್ಮಾನ ತೆಗೆದುಕೊಳ್ಳಬಾರದು ಎಂದು ನ್ಯಾಯಾಲಯ ಸೂಚಿಸಿದೆ. ಈ ವಿಷಯಗಳನ್ನ ಪ್ರಸ್ತಾಪಿಸಲು ಇಂದು ಅವಕಾಶ ಕೊಡಲಿಲ್ಲ. ಇವರಿಗೆ ಬೇಕಾದವರನ್ನ ಸಭೆಯಲ್ಲಿ ಕೂರಿಸಿ ಕೂಗುಗಳು ಹಾಕಿಸಿದ್ದಾರೆ. ಬಿಜೆಪಿ ಸರ್ಕಾರ ಕೋಚಿಮುಲ್ನಿಂದ ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಒಕ್ಕೂಟ ವಿಭಜಿಸಿದಾಗ ಅವೈಜ್ಞಾನಿಕ ಎಂದವರು ಈಗ ಹಾಲಿನ ಪ್ಯಾಕಿಂಗ್ ಘಟಕ ಮಾಡಬೇಕಿತ್ತು ಎಂದು ಆಕ್ರೋಶ ಹೊರಹಾಕಿದ್ರು.
ಪೂರ್ಣ ಪ್ರಮಾಣದಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬಂದಿರೋದು. ಆದರೆ ಇವತ್ತು 10 ತಿಂಗಳಿಂದ ಸುಮ್ಮನೆ ಇದ್ದು ಚುನಾವಣೆ ಸಮಯದಲ್ಲಿ ಇವರಿಗೆ ಮೇ 12ಕ್ಕೆ ಇವರ ಅವಧಿ ಮುಗೀತದೆ. ಮೇ 12ಕ್ಕೆ ಇವರ ಅವಧಿ ಮುಗಿದಿರೋದಕ್ಕೆ ಇವತ್ತೇನು ಮಾಡಿದ್ರು, ಇವತ್ತಿದ್ದು ತಂದು ಜನರಲ್ ಬಾಡಿಗೆ ಇಟ್ಕೊಂಡು ನಾವು ವಿಭಜನೆ ಮಾಡ್ತೀವಿ ಅಂತ ಹೊರಟರು. ಈ ವಿಭಜನೆ ಉದ್ದೇಶ ಏನಪ್ಪಾ ಅಂದ್ರೆ ಅವರ ಅವಧಿಯನ್ನು ಮತ್ತೆ ವಿಸ್ತರಣೆ ಮಾಡ್ಕೊಳ್ಳೋದು, ಇನ್ನು 6 ತಿಂಗಳದ ವರ್ಷನ ಮುಂದಕ್ಕೆ ಹಾಕೊಂಡು ವಿಸ್ತರಣೆ ಮಾಡ್ಕೊಳ್ಳೋ ಅಂತ ಒಂದು ಹುನ್ನಾರ ನಡೆದಿದೆ. ಇದು ಎಲ್ಲ ಒಂದು ಕಡೆ ನಾವು ಅಲ್ಲಿ ಮಾತಾಡೋಕೆ ಹೋದಾಗ ನಮ್ಮನ್ನ ಮಾತಿಗೆ ಅವಕಾಶ ಇಲ್ಲದಿರೋ ಪ್ರಜಾಪ್ರಭುತ್ವ ಒಂದು ಇದನ್ನ ಕೊಗ್ಗಲೆ ಮಾಡಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಈ ರೀತಿ ಮಾಡಿದಾಗ ಎಲ್ಲ ಒಂದು ಕಡೆ ಸಹಕಾರಿಗಳಿಗೆ ಇದು ಒಂದು ನೋವಾಗಿದೆ. ಇವತ್ತು ವಿಭಜನೆ ಮಾಡ್ಲಿಕ್ಕೆ ನಮ್ದು ಯಾರ್ದು ವಿರೋಧ ಇರಲಿಲ್ಲ. ಇದು ಆಗು ಹೋಗುಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ಹೇಳಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಅಲ್ಲ, ವಿಭಜನೆ ಆಗ್ಬೇಕು ಸರ್, ವಿಭಜನೆ ಆಗ್ಬೇಕು ಅಂತ ಮಾಡಿದವ್ರೆ ನಾವು. ಅವತ್ತು ಅವ್ರೇನ್ ಹೇಳಿದ್ರು, ಅವೈಜ್ಞಾನಿಕವಾಗಿದೆ ನೀವು ಮಾಡಿರೋ ವಿಭಜನೆ ಅಂದ್ರು ಅವತ್ತು. ಇವತ್ತು ಒಂದು ಪ್ಯಾಕಿಂಗ್ ಘಟಕ ಮಾಡ್ಬೇಕಾಗಿತ್ತು, ಯಾಕೆ ಇವರು ಪ್ಯಾಕಿಂಗ್ ಘಟಕ ಮಾಡ್ಲಿಲ್ಲ? ಪ್ಯಾಕಿಂಗ್ ಘಟಕ ಕೋಲಾರದಲ್ಲಿ ಸುಮಾರು 300-350 ಕೋಟಿ ಖರ್ಚು ಮಾಡೋಕ್ಕಾಯ್ತು, ಚಿಕ್ಕಬಳ್ಳಾಪುರದಲ್ಲಿ ಒಂದು 50 ಕೋಟಿ ಖರ್ಚು ಮಾಡಿ ಪ್ಯಾಕಿಂಗ್ ಯೂನಿಟ್ ಮಾಡೋಕ್ಕಾಗ್ಲಿಲ್ವಾ? ಅದನ್ನೆಲ್ಲ ಮಾತಾಡ್ಬೇಕು ಅಂದ್ರೆ ಇವರು ಅಲ್ಲಿ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ. ಯಾಕೆ ಇವತ್ತು ವೈಜ್ಞಾನಿಕವಾಗಿದೆಯಾ ಹೇಳ್ರಿ, ಮಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಚುನಾವಣೆ ಮಾಡ್ರಿ, ನಿಮ್ದು ಅವಧಿ ಮುಗ್ದೋಗಿದೆ.
ಕೋಚಿಮುಲ್ ನಿರ್ದೇಶಕರಾದ V Manjunath Reddy, Kantharaju, Bharani Venkatesh, Jayasimha, Krishnappa, KN Nagaraju, Ashwathnarayan, DV Harish, N Hanumesh, PM Venkatesh, R Srinivas, Adinarayana Reddy, Sunandamma, Kanthamma, Ashwathnarayan, BP Suresh, KN Gopalamurthy ಇದೇ ಸಂದರ್ಭದಲ್ಲಿ ಹಾಜರಿದ್ದರು. Ganesh R, CTV news, Bagepalli.